RDX 16,000.
ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಶ್ರೀ ಸಾಯಿ ಕನ್ಸ್ಟ್ರಕ್ಷನ್ ಆ್ಯಂಡ್ ಡೆವಲಪರ್ಸ್ ಸಹಯೋಗದೊಂದಿಗೆ RDX cricket club ಹಾಗೂ ವಿರಾಟ್ ಕ್ರಿಕೆಟರ್ಸ್ ವತಿಯಿಂದ ಪಾಂಡವಪುರ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಸೀಸನ್ 5ರ ಕ್ರಿಕೆಟ್ 16 ತಂಡಗಳಿಗೆ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ಪಾಂಡವಪುರ ಪಟ್ಟಣದಲ್ಲಿ ಕ್ರೀಡಾ ಮನೋಭಾವದಿಂದ ನಡೆಯಿತು.
ಎಸ್ಎಸ್ಸಿ ಡೆವಲಪರ್ಸ್ ಮುಖ್ಯಸ್ಥ ಗುರುದತ್ತರವರ ಸಹಯೋಗದೊಂದಿಗೆ ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಡಿಸೆಂಬರ್ 11ರಿಂದ 14ರ ತನಕ 4 ದಿನಗಳ ಕಾಲ ಆರ್ಡಿಎಕ್ಸ್ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ಹಾಗೂ ಕ್ರಿಕೆಟ್ ಆಟಗಾರ ಲಕ್ಷ್ಮೀಶ ನೇತೃತ್ವದಲ್ಲಿ ಕ್ಲಬ್ ಕ್ರಿಕೆಟ್ ಆಟಗಾರರು ಒಗ್ಗೂಡಿ ಪಾಂಡವಪುರ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಸೀಸನ್ 5ರ ಹೆಸರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಪಾಂಡವಪುರ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ಕ್ರಿಕೆಟ್ ಆಟಗಾರರಿಗೆ ಮಾತ್ರ ಆಟವಾಡುವ ಅವಕಾಶ ನೀಡಲಾಗಿತ್ತು. ಪಾಂಡವಪುರ ಪಟ್ಟಣದಲ್ಲಿ ನಡೆದ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆಯಲ್ಲಿ ಒಟ್ಟು 16 ಕ್ರಿಕೆಟ್ ತಂಡಗಳಿದ್ದು, ಒಂದೊಂದು ತಂಡದ ಮಾಲೀಕರಿಗೆ ತನ್ನ ತಂಡಕ್ಕೆ ಆಟಗಾರರನ್ನ ಬಿಡ್ ಮಾಡಲು 1 ಲಕ್ಷ ಪಾಯಿಂಟ್ ನೀಡಲಾಗಿತ್ತು. ಈ ಪಾಯಿಂಟ್ಸ್ ಮಿತಿ ಒಳಗೆ ಒಂದು ಕ್ರಿಕೆಟ್ ತಂಡಕ್ಕೆ ಬೌಲಿಂಗ್, ಬ್ಯಾಟ್ಸ್ಮನ್ ಅರ್ಹತೆಯಂತೆ ಒಟ್ಟು 14 ಆಟಗಾರರನ್ನು ತಂಡದ ಮಾಲೀಕರು ಬಿಡ್ ಮೂಲಕ ತನ್ನ ತಂಡಕ್ಕೆ ಸೇರಿಸಿಕೊಳ್ಳಲಾಯಿತು. ಕ್ರಿಕೆಟ್ ಆಟಗಾರರ ಬಿಡ್ನಲ್ಲಿ ಪಾಂಡವಪುರ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಒಟ್ಟು 248 ಮಂದಿ ಕ್ರಿಕೆಟ್ ಆಟಗಾರರು ನೋಂದಾಯಿಸಿಕೊಂಡಿದ್ದರು. ನಗರ ಹಾಗೂ ಗ್ರಾಮೀಣ ಪ್ರದೇಶದ ಆಟಗಾರರಿಗೆ ಪ್ರಾಮುಖ್ಯತೆ ನೀಡಲಾಗಿತ್ತು. ಉತ್ತಮ ಪ್ರದರ್ಶನ ನೀಡುವ ಆಟಗಾರರಿಗೆ 30,000 ಪಾಯಿಂಟ್ನಿಂದ 40-50 ಸಾವಿರ ಪಾಯಿಂಟ್ನಷ್ಟು ಮಾಲೀಕರು ತಂಡಕ್ಕೆ ಸೇರಿಸಿಕೊಳ್ಳಲು ಪೈಪೋಟಿಯಿಂದ ಬಿಡ್ ಮಾಡಿ ಆಟಗಾರರನ್ನು ಖರೀದಿಸಿಕೊಂಡರು. ಪ್ರಾಥಮಿಕವಾಗಿ ಮೂಲ ಬೆಲೆ 1,000 ಪಾಯಿಂಟ್ ಮೂಲಕ ಆರಂಭಿಸಲಾಯಿತು. ಕೆಲ ಆಟಗಾರರು 1,000 ಪಾಯಿಂಟ್ಗೆ ಖರೀದಿಯಾದರೆ, ಇನ್ನು ಅನೇಕ ಆಟಗಾರರಿಗೆ ಖರೀದಿ ಮಾಡಲಿಲ್ಲ. ಉತ್ತಮ ಪ್ರತಿಭಾವಂತ ಆಟಗಾರರಿಗೆ ಭಾರೀ ಬೇಡಿಕೆಯಿಂದ ಬಿಡ್ನಲ್ಲಿ ತೀವ್ರ ಪೈಪೋಟಿ ನಡೆದಿತ್ತು. ಬಿಡ್ನಲ್ಲಿ ಕೇವಲ ಪಾಯಿಂಟ್ ಮೂಲಕ ಮಾತ್ರ ಆಟಗಾರರನ್ನು ಖರೀದಿ ಮಾಡಲಾಗಿತ್ತು. ಪ್ರತಿ ಆಟಗಾರರ ವಿವರವನ್ನು ನಂಬರ್ ಮೂಲಕ ಪರದೆಯಲ್ಲಿ ಪ್ರದರ್ಶನ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕ್ರಿಕೆಟ್ ತಂಡಗಳಾದ ಸೂರಿ ಕಿಲ್ಲರ್, ವಿರಾಟ್ 11 ಚಿನಕುರಳಿ, ಲೂಸರ್ 2.0, ಕುಂತಿಬೆಟ್ಟ ಕ್ರಿಕೆಟರ್ಸ್, ನಿಪ್ಪು ವಾರಿಯರ್ಸ್, ಚಂದನ್ ಕ್ರಿಕೆಟರ್ಸ್ ಚಿನಕುರಳಿ, ಮುದ್ದ ಕ್ರಿಕೆಟರ್ಸ್ ಪಾಂಡವಪುರ, ಫ್ರೆಂಡ್ಸ್ ಕ್ರಿಕೆಟರ್ಸ್, ನಿಹಸ್ವಿ ಕ್ರಿಕೆಟರ್ಸ್ ಶ್ರೀರಂಗಪಟ್ಟಣ ಕ್ರಿಕೆಟರ್ಸ್, ಶ್ರೀ ಲಕ್ಷ್ಮೀದೇವಿ ಕ್ರಿಕೆಟರ್ಸ್, ಶ್ರೀ ಗುರು ಕ್ರಿಕೆಟರ್ಸ್ ಪಾಂಡವಪುರ, ಚಿರಸ್ವಿ ಕ್ರಿಕೆಟರ್ಸ್ ಮೇಲುಕೋಟೆ, ಕಾವೇರಿ ಸ್ಮಾಶರ್ಸ್ ಶ್ರೀರಂಗಪಟ್ಟಣ, ಹೊಯ್ಸಳ ಕ್ರಿಕೆಟರ್ಸ್ ಹಾಗೂ ಯಂಗ್ ಕ್ರಿಕೆಟರ್ಸ್ ತಂಡಗಳು ರಚನೆಗೊಂಡಿದೆ.
ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ 1 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನ 50,000 ರೂಪಾಯಿ, ತೃತೀಯ ಬಹುಮಾನ 20,000 ರೂಪಾಯಿ ಹಾಗೂ ಕಪ್ ನೀಡಲಾಗುತ್ತಿದೆ. ಜೊತೆಗೆ ಮ್ಯಾನ್ ಆಫ್ the series ಆಟಗಾರರಿಗೆ ಎಲ್ಇಡಿ ಟಿವಿ ಬಹುಮಾನವಾಗಿ ವಿತರಿಸಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗೆ ಸಹಕಾರ ನೀಡಿರುವ ಎಸ್ಎಸ್ಸಿ ಡೆವಲಪರ್ಸ್ ಮುಖ್ಯಸ್ಥ ಗುರುದತ್ತರವರಿಂದ ಕ್ರಿಕೆಟ್ ತಂಡಗಳ ಟಿ ಶರ್ಟ್ಗಳನ್ನು ಬಿಡುಗಡೆ ಮಾಡಲಾಯಿತು. ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಡಿಸೆಂಬರ್ 11ರಿಂದ 14ರ ತನಕ ನಡೆಯುವ ಪಾಂಡವಪುರ premier ಕ್ರಿಕೆಟ್ ಲೀಗ್ season cricket ಪಂದ್ಯಾವಳಿಗೆ ಆರ್ಡಿಎಕ್ಸ್ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ಹಾಗೂ ಕ್ರಿಕೆಟ್ ಆಟಗಾರ ಲಕ್ಷ್ಮೀಶ ನೇತೃತ್ವದಲ್ಲಿ ಆಟಗಾರರು ಸಜ್ಜುಗೊಳಿಸುವ ಪ್ರಕ್ರಿಯೆ ನಡೆಸಲಾಗುತ್ತಿದೆ.
ಚೆನ್ನೈ ಚಿಕ್ಕುಳ್ಳಿ. ವಿರಾಟ್ 11 ಚಿಕ್ಕುಳ್ಳಿ. ಈ ರೀತಿ ಸಾಗ್ತಾ ಇದೆ 16 ತಂಡಗಳ ಜರ್ಸಿ ಲಾಂಚ್ ಈಗ. 7,000, 8,000, 9,000, 9,000 ಮುಂದಾಕ್ರೀಡೆ, 10,000 ನಿಪ್ಪು, 11,000 ಕುತ್ತಿಬೆಟ್ಟ, 12,000 losers, 12,000 losers, 12,000 losers first call, 12,000, 13,000 ಕುತ್ತಿಬೆಟ್ಟ boys, 14,000 Lakshmidevi, 14,000 Lakshmidevi first call, 14,000 Lakshmidevi second call, 15,000, 16,000, 16,000 losers, 16,000 losers first call, 16,000 losers, 17,000 Lakshmidevi, 18,000 ಮುದ್ದಾ ಕ್ರೀಡೆ, 18, 18,000 ಮುದ್ದಾ ಕ್ರೀಡೆ ಫಸ್ಟ್ ಕಾಲ್, 19,000 ಲಕ್ಷ್ಮೀದೇವಿ, 19,000 ಲಕ್ಷ್ಮೀದೇವಿ, 19,000 ಲಕ್ಷ್ಮೀದೇವಿ ಫಸ್ಟ್ ಕಾಲ್, 19,000 ಲಕ್ಷ್ಮೀದೇವಿ ಸೆಕೆಂಡ್ ಕಾಲ್, 19,000 ಲಕ್ಷ್ಮೀದೇವಿ second call, final call, sold to Lakshmidevi 19,000. ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ ಮಾಲೀಕರು.
ಪಾಂಡವಪುರ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಪಂದ್ಯಾವಳಿಗೆ ಎಸ್ಎಸ್ಸಿ ಡೆವಲಪರ್ಸ್ ಮುಖ್ಯಸ್ಥರಾದಂತಹ ಗುರುದತ್ ಹಾಗೂ ಆತ್ಮೀಯರು ಶುಭ ಕೋರಿದರು.